ಇಪ್ಪತ್ನಾಲ್ಕು ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಂಡಿಯನ್ ಏರ್ಲೈನ್ಸ್ನ ವಿಮಾನ I C eight one four ಕಾಠ್ಮಂಡುವಿನ ತ್ರಿಭುವನ್ ಏರ್ಪೋರ್ಟ್ನಿಂದ ದೆಹಲಿಗೆ ಪ್ರಯಾಣ ಬೆಳೆಸುತ್ತದೆ. ಸಾಮಾನ್ಯವಾಗಿ ಕಾಠ್ಮಂಡುವಿನಿಂದ ದೆಹಲಿಗೆ ತಲುಪಲು ಸರಿಸುಮಾರು ಎರಡು ಗಂಟೆಗಳ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಈ ವಿಮಾನದಲ್ಲಿ ಕೂತಿರುವ ಪ್ರಯಾಣಿಕರಿಗೆ ಗೊತ್ತೇ ಇರುವುದಿಲ್ಲ ಅವರ ಈ ದೆಹಲಿಯ ಪ್ರಯಾಣ ಇನ್ನೂ ತುಂಬ ದೂರವಾಗಲಿದೆ ಅಂತ. ಈ ವಿಮಾನವನ್ನು ಐದು ಜನರ ತಂಡದಿಂದ hijack ಮಾಡಲಾಗುತ್ತದೆ ಮತ್ತು ಭಾರತ ಸರ್ಕಾರದಿಂದ ಎರಡು ನೂರು ಮಿಲಿಯನ್ ಡಾಲರ್ಸ್ಗಾಗಿ ಡಿಮ್ಯಾಂಡ್ ಮಾಡಲಾಗುತ್ತದೆ. ಇದು ಇಡೀ ನಮ್ಮ ದೇಶದಲ್ಲಿಯೇ ತುಂಬ ದೊಡ್ಡ ಮತ್ತು ಮೊದಲನೇ ಹಾಗೂ ಈವರೆಗಿನ ಕೊನೆಯ plane hijack ಆಗಿರುತ್ತದೆ. ಬನ್ನಿ, ಇಡೀ ಈ hijack ಸ್ಟೋರಿಯನ್ನು ವಿವರವಾಗಿ ತಿಳಿದುಕೊಳ್ಳೋಣ.